ಇತ್ತೀಚೆಗೆ ಸೋಲಿನ ಹತಾಶೆಯಲ್ಲಿರುವ ರಾಹುಲ್ ಗಾಂಧಿಯವರು ದೇಶದ ಸಾಂವಿಧಾನಿಕ ಸಂಸ್ಥೆಗಳಾದ ಚುನಾವಣಾ ಆಯೋಗದ ವಿರುದ್ಧವೇ ಸುಳ್ಳುಗಳ ಸುರಿಮಳೆಗೈತಾ ಇದ್ದಾರೆ. ಚುನಾವಣೆಗಳಲ್ಲಿ ಸೋತರೆ ಅದರ ಹೊಣೆಯನ್ನ ಹೊರದೆ ಇವಿಎಂ ಮೇಲೆ, ಚುನಾವಣಾ ಆಯೋಗದ ಮೇಲೆ ಗೂಬೆ ಕೂರಿಸೋದು ಅವರ ಚಾಳಿಯಾಗಿದೆ. ಇದು ಇವರ ಹೊಸ ನಾಟಕವಲ್ಲ, ಇದು ಅವರ ಹಳೆಯ ತಂತ್ರ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈಗ ರಾಹುಲ್ ಗಾಂಧಿ ಸೋಲು ಕಂಡಾಗ್ಲೆಲ್ಲ ಅವರು ಮಾಡುವ ಕೆಲಸ ಇಷ್ಟೇ: ಚುನಾವಣೆಯಲ್ಲಿ ಸೋಲೋದು, ಸುಳ್ಳು ಆರೋಪಗಳನ್ನ ಮಾಡೋದು. ಚುನಾವಣಾ ಆಯೋಗ ಅಂದ್ರೆ ಇಸಿಐ ಕಾಂಗ್ರೆಸ್ಗೆ ಔಪಚಾರಿಕವಾಗಿ ಆಹ್ವಾನ ನೀಡಿದರೂ ಅವರು ತಮ್ಮ ಆರೋಪಗಳನ್ನ ಸಮರ್ಥಿಸಲು ಯಾವುದೇ ಪುರಾವೆಯನ್ನ ಸಲ್ಲಿಸಲಿಲ್ಲ. ಕನಿಷ್ಠ ಚುನಾವಣಾ ಫಲಿತಾಂಶಗಳನ್ನ ಪ್ರಶ್ನಿಸಲು ಯಾವುದೇ ಅಭ್ಯರ್ಥಿಯು ಪ್ರಜಾಪ್ರತಿನಿಧಿ ಕಾಯ್ದೆ 1951ರ ಸೆಕ್ಷನ್ 80ರ ಅಡಿಯಲ್ಲಿ ಯಾವುದೇ ಚುನಾವಣಾ ಅರ್ಜಿಯನ್ನ ಸಲ್ಲಿಸಿಲ್ಲ. ರಾಹುಲ್ ಗಾಂಧಿ ಅವರು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಗ್ಗೆ ದೊಡ್ಡ ಆರೋಪ ಮಾಡಿದ್ರು. ಮುಖ್ಯ ಚುನಾವಣಾ ಅಧಿಕಾರಿ ಈ ಆರೋಪಗಳನ್ನ ದೃಢೀಕರಿಸಲು ಘೋಷಣೆಗೆ ಸಹಿ ಮಾಡುವಂತೆ ಕೇಳಿದಾಗ ಅವರು ನಿರಾಕರಿಸಿದ್ರು. ಯಾಕೆ? ಯಾಕಂದ್ರೆ ಅವರ ಬಳಿ ಯಾವುದೇ ಪುರಾವೆ ಇಲ್ಲ. ಬರೀ ಫೋಟೋಗಳನ್ನ ತೋರಿಸಿ ಇಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಹೇಳೋದು ಎಷ್ಟು ಸರಿ? ಕೇವಲ ಬಿಜೆಪಿ ಗೆದ್ದ ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ ಯಾಕೆ ಕಣ್ಣಿಟ್ಟಿದೆ? ಸರ್ವಜ್ಞನಗರ, ಶಾಂತಿನಗರ, ಶಿವಾಜಿನಗರ ಮತ್ತು ಚಾಮರಾಜಪೇಟೆ ಈ ನಾಲ್ಕು ಕ್ಷೇತ್ರಗಳು ಅಲ್ಪಸಂಖ್ಯಾತರು ಹೆಚ್ಚಿರುವ ಕ್ಷೇತ್ರಗಳ ಮೇಲೆ ಯಾಕಿಲ್ಲ ಅನುಮಾನ? ರಾಹುಲ್ ಗಾಂಧಿ ಮಹದೇವಪುರದ ಬಗ್ಗೆ ಮಾತಾಡ್ತಾರೆ, ಆದರೆ ಕಾಂಗ್ರೆಸ್ ಜಯಗಳಿಸಿದ ಶಿವಾಜಿನಗರ ಮತ್ತು ಚಾಮರಾಜಪೇಟೆಯಲ್ಲೂ ಮತಗಳ್ಳತನವಾಗುತ್ತಿರೋದು ನೆನಪಿರ್ಲಿ. ಶಿವಾಜಿನಗರದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಚಾಮರಾಜಪೇಟೆಯಲ್ಲಿ 2.44 ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ. ಆದರೆ ಮಹದೇವಪುರದಲ್ಲಿ 6.5 ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಕ್ಷೇತ್ರಗಳ ಬಗ್ಗೆ ಒಮ್ಮೆ ನೋಡಿ. ಒಂದೇ ಮತದಾರರು ಹಲವು ಬಾರಿ ಮತದಾನ ಮಾಡಿದ ನಿದರ್ಶನಗಳು ಚಾಮರಾಜಪೇಟೆಯಂತಹ ನಿಮ್ಮ ಭದ್ರಕೋಟೆಯಲ್ಲೇ ಇವೆ. ಒಟ್ನಲ್ಲಿ ರಾಹುಲ್ ಗಾಂಧಿ ಅವರ ಈ ಆರೋಪಗಳು ಕೇವಲ ತಮ್ಮ ವೈಫಲ್ಯವನ್ನ ಮರೆಮಾಚಲು ಮತ್ತು ದೇಶದ ಸಾಂವಿಧಾನಾತ್ಮಕ ಸಂಸ್ಥೆಗಳ ಮೇಲೆ ಗೊಂದಲ ಸೃಷ್ಟಿಸಲು ಮಾಡುತ್ತಿರುವ ಪ್ರಯತ್ನಗಳು. ಅವರು ತಮ್ಮ ಸೋಲನ್ನ ಒಪ್ಪಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿಯೇ ಇಂತಹ ಸುಳ್ಳು ಕತೆಗಳನ್ನ ಹೆಣಿತಾ ಇದ್ದಾರೆ. ನಮ್ಮ ದೇಶದ ಜನತೆಗೆ ಸತ್ಯವೇನು ಮತ್ತು ಸುಳ್ಳು ಏನು ಅನ್ನೋದು ಚೆನ್ನಾಗಿ ತಿಳಿದಿದೆ.